ಶ್ರೀ ಗುರುಗಾಥ ಅಧ್ಯಾಯ 53. ಭಾವಪೂರ್ಣ ವಿದಾಯ. ಗುರು ಶಿಷ್ಯರಾದ ಶ್ರೀ ಶಂಕರ ಕೃಪಾನಂದ ಸ್ವಾಮೀಜಿ ಹಾಗೂ ನಾಗಶರ್ಮರು ಹಗಲು ಪ್ರಯಾಣ ಮಾತ್ರ ಮಾಡುತ್ತಾ ಸೂರ್ಯಾಸ್ತದ ಬಳಿಕ ಯಾವ ಊರು ಸಿಗುತ್ತದೋ ಅಲ್ಲಿ ಯಾರಾದರೊಬ್ಬರು ಭಕ್ತರ ಮನೆಯಲ್ಲಿ ಅಥವಾ ದೇವಾಲಯದ ಜಗುಲಿಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಯಾರಾದರೂ ಪ್ರಸಾದ ವ್ಯವಸ್ಥೆ ಮಾಡುತ್ತಿದ್ದರು. ನಾಗಶರ್ಮನು ಗಾಡಿಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದನು. ಅನಿವಾರ್ಯ ಸಂದರ್ಭದಲ್ಲಿ ತಾನೇ ಉಪಹಾರ, ಟೀ ಅಥವಾ ಕಾಫಿ, ಊಟದ ವ್ಯವಸ್ಥೆ ಮಾಡುತ್ತಿದ್ದನು. ಬೆಳಗ್ಗೆ ಶೌಚ ಸ್ನಾನಾದಿಗಳನ್ನು ಮುಗಿಸಿ ಜಪ ಧ್ಯಾನ ಮಾಡುತ್ತಿದ್ದ ಸ್ವಾಮೀಜಿಯವರು ರಾಯಚೂರಿನ ಪರಿಚಿತ ಭಕ್ತರೋರ್ವರ ಮನೆ ಪಕ್ಕದ ನಿವೇಶನದಲ್ಲಿ ಎತ್ತಿನ ಗಾಡಿಯನ್ನು ನಿಲ್ಲಿಸಿದರು. ಎತ್ತುಗಳನ್ನು ನೊಗದಿಂದ ಇಳಿಸಿ ಅವುಗಳಿಗೆ ಹುಲ್ಲು, ಹಿಂಡಿ, ನೀರಿನ ವ್ಯವಸ್ಥೆ ಮಾಡಿದರು. ಕುರುವಪುರ ದ್ವೀಪವನ್ನು ತಲುಪಿದರು. ಅಲ್ಲಿ ಪ್ರಶಾಂತವಾದ ನದಿ ತೀರ, ಶ್ರೀ ಗುರುಗಳಾದ ಶ್ರೀಪಾದ ಶ್ರೀವಲ್ಲಭರ ಪಾದುಕಾ ಸನ್ನಿಧಿಗಳಲ್ಲಿ ಧ್ಯಾನ ಸಂವಾದಗಳೊಂದಿಗೆ ಗುರು ಶಿಷ್ಯರು ಅರ್ಧ ದಿನ ಕಳೆದರು. ಮತ್ತೆ ರಾಯಚೂರಿಗೆ ವಾಪಸಾದರು. ನಂತರದಲ್ಲಿ ಪ್ರಯಾಣ ಮುಂದುವರಿಸಿ ಆಂಧ್ರ ಪ್ರದೇಶದ ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ದಾಟಿ ಉತ್ತರಾಖಂಡವನ್ನು ತಲುಪಿದರು. ನಮ್ಮ ಅತ್ಯಂತ ಮಹತ್ವದ ಪುಣ್ಯಕ್ಷೇತ್ರಗಳಿರುವುದು ಈ ರಾಜ್ಯದಲ್ಲಿ. ಗುರು ಶಿಷ್ಯರ ಬಂಡಿಯ ಯಾತ್ರೆಯು ಹರಿದ್ವಾರದತ್ತ ಸಾಗುತ್ತಿತ್ತು. ಆಗ ನಾಗಶರ್ಮನು, ಗುರುಗಳೇ, ಕೈಲಾಸ ಮಾನಸ ಸರೋವರ ಯಾತ್ರೆ ಅತ್ಯಂತ ಕಷ್ಟಕರ, ಸುಮಾರು 2 ಲಕ್ಷ ರೂಗಳವರೆಗೂ ಹಣ ಬೇಕಾಗುತ್ತದೆ ಎನ್ನುತ್ತಾರೆ. ಇದೆಲ್ಲ ನಿಮ್ಮಿಂದ ಸಾಧ್ಯವೇ ಎಂದು ಪ್ರಶ್ನಿಸಿದನು. ಸ್ವಾಮೀಜಿ, ನೋಡಪ್ಪ ಶರ್ಮಾ, ಶ್ರೀ ಗುರುನಾಥರ ಕೃಪೆಯಿಂದ ನನ್ನ ಆರೋಗ್ಯ ಇದುವರೆಗೂ ಚೆನ್ನಾಗಿದೆ. ದೆಹಲಿಯಲ್ಲಿ ನಡೆಯುವ ವೈದ್ಯಕೀಯ ತಪಾಸಣೆಗೆ ಒಳಪಡಬೇಕು. ಅದು ಶ್ರೀ ದತ್ತನ ಕೃಪೆಯಿಂದ ಸಲೀಸಾಗಿ ಆಗುತ್ತದೆ. ಇನ್ನು ನನ್ನ ಬ್ಯಾಂಕ್ ಖಾತೆಯಲ್ಲಿ ಸುಮಾರು 4 ಲಕ್ಷ ರೂಗಳಷ್ಟು ಹಣವಿದೆ. ಹರಿದ್ವಾರದಲ್ಲಿ ನನ್ನ ಸ್ನೇಹಿತ ಗಣೇಶ ಶಾಸ್ತ್ರಿಯ ಮನೆ ಇದೆ. ಆತನು ನಾನು ಒಟ್ಟಿಗೆ ವಿದ್ಯಾಭ್ಯಾಸ ಮಾಡಿದವರು. ಈಗಾಗಲೇ ನಾನು ಅವನ ಖಾತೆಗೆ 2 ಲಕ್ಷ ರೂಗಳಷ್ಟು ಹಣ ವರ್ಗಾವಣೆ ಮಾಡಿದ್ದೇನೆ. ಯಾತ್ರೆಗೆ ಸಂಬಂಧಿಸಿದಂತೆ ದಾಖಲಾತಿಗಳಿಗೆ ಬೇಕಾದುದನ್ನೆಲ್ಲ ಒದಗಿಸಿದ್ದೇನೆ. ಯಾತ್ರೆಗೆ ಹಣದ ಅಡಚಣೆ ಆಗುವುದಿಲ್ಲ. ನಾನು ಹೊರಡುವ ಮುನ್ನ ನಿನಗೆ ಒಂದು ಚೆಕ್ಕನ್ನು ಕೊಡುತ್ತೇನೆ. ಅದು ಕವರ್ನಲ್ಲಿರುತ್ತದೆ. 1 ತಿಂಗಳ ನಂತರ ಅದನ್ನು ನೀನು ತೆಗೆದು ಬಳಸಿಕೋ. ನನಗಾಗಿ 1 ತಿಂಗಳು ಹರಿದ್ವಾರದಲ್ಲಿದ್ದು ಕಾದು ನೋಡು. ಆದರೂ ನಾನು ಬರದಿದ್ದರೆ ನೀನು ಊರಿಗೆ ವಾಪಸ್ಸು ಹೊರಟು ಬಿಡು. ನಮ್ಮ ಊರಿನ ಮನೆ ಕೀ, ಬೀರು ಕೀಗಳನ್ನು ನಾನು ಹೊರಡುವ ಮುನ್ನ ನಿನಗೆ ಕೊಡುತ್ತೇನೆ. ಬೀರುವಿನಲ್ಲಿ ನಾನು ಬರೆದಿಟ್ಟಿರುವ ವಿಲ್ಲಿದೆ. ಅದರಂತೆ ನಮ್ಮ ಮನೆ ಶ್ರೀ ದತ್ತ ಮಂದಿರವಾಗಲಿ. ನೀನೂ ಅಲ್ಲೇ ಇದ್ದು ಬಿಡು. ನನ್ನ ತಂದೆ ಒಬ್ಬನೇ ಮಗ, ನನ್ನ ತಾಯಿ ಒಬ್ಬಳೇ ಮಗಳು, ನಾನು ಒಬ್ಬನೇ ಮಗ. ಹಾಗಾಗಿ ಯಾವ ನೆಂಟರಿಷ್ಟರ ಕಾಟವೂ ಇಲ್ಲ. ಆದರೂ ಸಮರ್ಥ ವಕೀಲರನ್ನು ನೇಮಿಸಿಕೊಂಡು ಕಾನೂನು ರೀತ್ಯ ಸೂಕ್ತ ಬಂದೋಬಸ್ತ್ ಮಾಡಿಸಿಕೊ. ನಾನು ಕಾನೂನುಬದ್ಧ ದಾಖಲೆಗಳು ನಿನ್ನಲ್ಲಿರಲಿ ಎಂದರು. ಆಗ ನಾಗಶರ್ಮನು, ಇದೇನು ಗುರುಗಳೇ, ವಾಪಸ್ಸು ಬರುವುದಿಲ್ಲ ಎಂಬಂತೆ ಮಾತನಾಡುತ್ತಿದ್ದೀರಿ? ನನಗೆ ಭಯವಾಗುತ್ತಿದೆ. ನೀವಿಲ್ಲದೆ ನಾನು ಹೇಗಿರಲಿ? ಇಷ್ಟು ದಿನ ನಿಮ್ಮೊಡನಿದ್ದೆ, ದಿನಗಳು ಕಳೆದದ್ದೇ ತಿಳಿಯಲಿಲ್ಲ. ಇನ್ನು ನಾನು ಒಬ್ಬನೇ ಹೇಗೆ ಇರಲಿ ಎಂದ. ಛೇ ಛೇ ಪೆದ್ದ, ಹಾಗೇನು ಹೆದರಬೇಡ, ಧೈರ್ಯವಾಗಿರು. ಇಷ್ಟು ವಿಶಾಲವಾದ ಈ ಪ್ರಪಂಚಕ್ಕೆ ಯಾವ ಒಬ್ಬ ವ್ಯಕ್ತಿಯೂ ಅನಿವಾರ್ಯವಲ್ಲ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಪೋಷಿಸಬೇಕು. ಒಂದು ದೀಪ ಆರುವ ಮುನ್ನ ಅದು ಇನ್ನೊಂದು ದೀಪವನ್ನು ಹೊತ್ತಿಸಬೇಕು. ನನ್ನ ಆದರ್ಶ, ಗುರುಭಕ್ತಿ, ದತ್ತಭಕ್ತಿ ಎಲ್ಲವೂ ನಿನ್ನಲ್ಲಿದೆ. ನೀನು ನನ್ನ ವಾರಸುದಾರ. ಯಾವುದೇ ಕಾರಣಕ್ಕೂ ಜಪ ಧ್ಯಾನ ಬಿಡಬೇಡ. ಚೆನ್ನಾಗಿ ಸಾಧನೆ ಮಾಡು. ಶ್ರೀ ಗುರುನಾಥರ ಆದರ್ಶಗಳನ್ನು ಬಿಡದೆ ಪಾಲಿಸು. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಹೇಳಿದ ಶ್ರೀ ಗುರುನಾಥರ ಪ್ರಸಂಗಗಳನ್ನು ಕ್ರಮವಾಗಿ ಬರೆದಿಡು. ಮುಂದೆ ಅದನ್ನು ಪರಿಷ್ಕರಿಸಿ ಪಾರಾಯಣ ಗ್ರಂಥ ಮಾಡಿ ಪ್ರಕಟಿಸು. ಪ್ರಕಟಣೆಗೆ ಹಣದ ತೊಂದರೆ ಆಗುವುದಿಲ್ಲ. ಗ್ರಂಥ ಪ್ರಕಟವಾಗಿ ಮನೆ ಮನೆಗಳಲ್ಲೂ ಶ್ರೀ ಗುರುನಾಥರ ಚರಿತ್ರೆ ಪಾರಾಯಣ ನಡೆಯುವಂತಾಗಲಿ. ನಿನ್ನೊಳಗೆ ನಾನು ಇದ್ದೇ ಇರುತ್ತೇನೆ ಎನ್ನುತ್ತಾ ಗಾಡಿಯಿಂದ ಇಳಿದರು. ನಾಗಶರ್ಮನು ಗಾಡಿಯಿಂದ ಇಳಿದ. ಸ್ವಾಮೀಜಿ ನಾಗಶರ್ಮನನ್ನು ಬಾಚಿ ತಬ್ಬಿಕೊಂಡರು. ಅದು ರಾಮ ಹನುಮರ ಆಲಿಂಗನದಂತೆ ಭಾಸವಾಗುತ್ತಿತ್ತು. ನಾಗಶರ್ಮನ ಕಣ್ಣುಗಳಿಂದ ಕಂಬನಿ ಧಾರಾಕಾರವಾಗಿ ಹರಿಯಿತು. ಸ್ವಲ್ಪ ಹೊತ್ತಿನ ಬಳಿಕ ಗುರು ಶಿಷ್ಯರು ಬಂಡಿ ಏರಿದರು. ಹರಿದ್ವಾರದಲ್ಲಿ ಅಂತೂ ಇಂತೂ ಗಣೇಶ ಶಾಸ್ತ್ರಿಯವರ ಮನೆ ತಲುಪಿದರು. ಗಣೇಶ ಶಾಸ್ತ್ರಿ ಶಂಕರ ಕೃಪಾನಂದ ಸ್ವಾಮೀಜಿಯವರನ್ನು ನೋಡುತ್ತಿದ್ದಂತೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಆ ವೇಳೆಗಾಗಲೇ ಸಂಜೆ 4 ಗಂಟೆಯಾಗಿತ್ತು. ಗುರು ಶಿಷ್ಯರು ಗಣೇಶ ಶಾಸ್ತ್ರಿಗಳ ಸಲಹೆಯಂತೆ ಸ್ನಾನ ಮಾಡಿ ಬಂದರು. ಆ ವೇಳೆಗೆ ಶಾಸ್ತ್ರಿಗಳ ಪತ್ನಿ ಗುರು ಶಿಷ್ಯರಿಗೆ ಎರಡೆರಡು ಚಪಾತಿ ಸಾಗು ಕೊಟ್ಟರು. ಇಬ್ಬರೂ ತಿಂದು ಮುಗಿಸುವ ವೇಳೆಗೆ ಬಿಸಿ ಬಿಸಿ ಚಹಾ ಬಂದಿತು. ನಂತರ ಕೈಲಾಸ ಪರ್ವತ ಯಾತ್ರೆಗೆ ಸಂಬಂಧಿಸಿದಂತೆ ಸ್ವಾಮೀಜಿ ಮತ್ತು ಶಾಸ್ತ್ರಿಗಳು ಸ್ವಲ್ಪ ಹೊತ್ತು ಸಮಾಲೋಚನೆ ನಡೆಸಿದರು. ಆ ನಂತರ ಶಾಸ್ತ್ರಿಗಳು, ಕೈಲಾಸ ಮಾನಸ ಸರೋವರದ ಯಾತ್ರೆ ಜೂನ್ನಿಂದ ಸೆಪ್ಟೆಂಬರ್ವರೆಗೂ ಆಗುತ್ತದೆ. ಸಾಧ್ಯವಾದಷ್ಟು ನಿಮ್ಮನ್ನು ಮೊದಲನೇ ತಂಡದಲ್ಲಿಯೇ ಕಳುಹಿಸಿಕೊಡಲು ಪ್ರಯತ್ನಿಸುತ್ತೇನೆ. ಇನ್ನೂ 5 ಮಂದಿ ನನಗೆ ಹಣ ಕೊಟ್ಟಿದ್ದಾರೆ. ಆನ್ಲೈನ್ನಲ್ಲಿ ಈಗ ಅರ್ಜಿ ಸಲ್ಲಿಸಬೇಕು. ನನ್ನ ಮಗ ಇಂಟರ್ನೆಟ್ ಮತ್ತು ಆನ್ಲೈನ್ನಲ್ಲಿ ವ್ಯವಸ್ಥೆ ಮಾಡುತ್ತಾನೆ. ವೈದ್ಯಕೀಯ ತಪಾಸಣೆಗಾಗಿ ದೆಹಲಿಗೂ ಕರೆದುಕೊಂಡು ಹೋಗುತ್ತಾನೆ. ನೀವು ಯಾವುದಕ್ಕೂ ಚಿಂತಿಸಬೇಕಿಲ್ಲ, ಸಂಕೋಚ ಪಡಬೇಕಿಲ್ಲ. ನೀವು ಯಾತ್ರೆಗೆ ಹೊರಡುವವರೆಗೂ ನಮ್ಮ ಮನೆಯಲ್ಲಿ ಇರಿ, ಅಥವಾ ಬದರಿ, ಕೇದಾರ ಮತ್ತಿತರ ಪುಣ್ಯಕ್ಷೇತ್ರ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಿ ಬನ್ನಿ ಎಂದರು. ಅದು ಮೇ ತಿಂಗಳ ಮೊದಲ ದಿನ. ಗುರು ಶಿಷ್ಯರು ಸುಮಾರು 15 ದಿನಗಳ ಕಾಲ ಉತ್ತರಾಖಂಡ್ ರಾಜ್ಯದಲ್ಲಿನ ಪುಣ್ಯಕ್ಷೇತ್ರಗಳ ಸಂದರ್ಶನ ಮಾಡಿ ವಾಪಸ್ಸಾದರು. ಆ ವೇಳೆಗೆ ಯಾತ್ರೆಗೆ ಬೇಕಾದ ಎಲ್ಲಾ ದಾಖಲಾತಿ ಮತ್ತು ಪ್ರಯಾಣ ವ್ಯವಸ್ಥೆ ಎಲ್ಲವೂ ಆಗಿತ್ತು. ದಿನಗಳು ಉರುಳಿತು.
ಯಾತ್ರೆಗೆ ಹೊರಡುವ ಆ ದಿನವೂ ಬಂದೇ ಬಿಟ್ಟಿತು. ಶ್ರೀ ಶಂಕರ ಕೃಪಾನಂದ ಸ್ವಾಮೀಜಿ ಅಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ, ಪ್ರಾಣಾಯಾಮ, ಜಪ, ಧ್ಯಾನಗಳನ್ನು ಸುದೀರ್ಘವಾಗಿ ಮಾಡಿದರು. ನಂತರ ಗುರು ಶಿಷ್ಯರಿಗೆ ಬೆಳಗಿನ ಉಪಹಾರವಾಯಿತು. ಉಪಹಾರದ ಬಳಿಕ ಇಬ್ಬರೂ ಹರಿದ್ವಾರದ ದೇವಾಲಯಗಳಿಗೆ ಹೋಗಿ ಮಧ್ಯಾಹ್ನ ಭೋಜನದ ವೇಳೆಗೆ ವಾಪಸ್ಸು ಬಂದರು. ಮಧ್ಯಾಹ್ನ ಭೋಜನವಾಯಿತು, ವಿಶ್ರಾಂತಿಯೂ ಆಯಿತು. ಕೈಲಾಸ ಪರ್ವತದ ಯಾತ್ರೆಗೆ ಹೊರಟ ಅದೇ ಊರಿನ ಇತರ 5 ಮಂದಿಯು ಗಣೇಶ ಶಾಸ್ತ್ರಿಯವರ ಮನೆಗೆ ಬಂದರು. ಎಲ್ಲರಿಗೂ ಚಹಾ ವಿತರಣೆಯಾಯಿತು. ನಂತರ ಸ್ವಾಮೀಜಿಯವರು ಶಾಸ್ತ್ರಿಯವರೊಡನೆ ಹೊರಗೆ ಬಂದು, ನಾನು ಈಗಾಗಲೇ ಕೊಟ್ಟಿರುವ ಹಣ ಯಾತ್ರಾ ವ್ಯವಸ್ಥೆಗೆ ಸಾಕಾಗಬಹುದು, ಮತ್ತೇನಾದರೂ ಬೇಕಿದ್ದಲ್ಲಿ ತಿಳಿಸಿ, ಹಣ ಉಳಿದಲ್ಲಿ ನೀವು ನನಗೆ ಏನೂ ವಾಪಸ್ಸು ಕೊಡುವುದು ಬೇಡ. ಆದರೆ ಈ ನಾಗಶರ್ಮನು 20 ದಿನ ನಿಮ್ಮ ಮನೆಯಲ್ಲಿದ್ದು ನಿಮಗೆ ಸಹಾಯ ಮಾಡುತ್ತಾನೆ. ಅವನು ತುಂಬಾ ಸೌಮ್ಯ ಸ್ವಭಾವದ ಹುಡುಗ. ಊಟ ತಿಂಡಿಯನ್ನೂ ಬಾಯಿ ಬಿಟ್ಟು ಕೇಳದೆ ಸುಮ್ಮನಿದ್ದು ಬಿಡುತ್ತಾನೆ. ನಿಮ್ಮ ಮಗ ಎಂದು ಭಾವಿಸಿ ಅವನನ್ನು ಚೆನ್ನಾಗಿ ನೋಡಿಕೊಳ್ಳಿ. ಇನ್ನು ಈ ಎತ್ತಿನ ಗಾಡಿ, ಎತ್ತುಗಳಾದ ಗಣೇಶ, ನಂದೀಶ ಎಲ್ಲವನ್ನೂ ನಿಮಗೆ ಒಪ್ಪಿಸಿದ್ದೇನೆ. ನಿಮಗೆ ಹೇಗೆ ಅನುಕೂಲವೋ ಹಾಗೆ ಬಳಸಿಕೊಳ್ಳಿ. ನಿಮ್ಮ ಮನೆ ಹಿತ್ತಲಿನಲ್ಲಿ ಇರುವ ಜಾನುವಾರುಗಳ ಜೊತೆಗೆ ಇವರಿಬ್ಬರನ್ನೂ ಸೇರಿಸಿಕೊಳ್ಳಿ. ಈ ಯಾತ್ರೆ ಮುಕ್ತಾಯದ ಬಳಿಕ ನಾನು ಕಾಲ್ನಡಿಗೆಯಲ್ಲಿ ಹಿಮಾಚಲ ಪ್ರದೇಶದ ಬೆಟ್ಟ ಗುಡ್ಡಗಳತ್ತ ಹೋಗಿಬಿಡುತ್ತೇನೆ, ಹಿಂದಿರುಗಿ ಬರುವುದಿಲ್ಲ. ಇದನ್ನು ನಾಗಣ್ಣನಿಗೆ ಹೇಳಬೇಡಿ. ನಿಮ್ಮ ಮನೆಯಲ್ಲಿ ನಾಗಣ್ಣ 20 ದಿನ ಇರುವುದು ಅನುಮಾನ. ಅವನಿಗೆ ಬೇಸರವೆನಿಸಿ ಹೊರಡುತ್ತೇನೆ ಎಂದರೆ ದೆಹಲಿಯಿಂದ ಬೆಂಗಳೂರಿಗೆ ರೈಲ್ವೆ ಟಿಕೆಟ್ ರಿಸರ್ವೇಷನ್ ಮಾಡಿಸಿ ಕಳುಹಿಸಿಕೊಡಿ ಎಂದು ಸೂಚಿಸಿದರು. ಆಗಲಿ ಸ್ವಾಮೀಜಿ, ನೀವು ಹೇಳಿದಂತೆಯೇ ಮಾಡುತ್ತೇನೆ ಎಂದು ಗಣೇಶಶಾಸ್ತ್ರಿ ಕೈ ಮುಗಿದರು. ಒಳಬಂದ ಸ್ವಾಮೀಜಿ ಈಗ ಶರ್ಮನನ್ನು ಕರೆದು, ನಾಗಣ್ಣ ಹೊರಗೆ ಬಾ, ಸ್ವಲ್ಪ ದೂರ ಹೋಗಿ ಬರೋಣ ಎಂದರು. ಗುರು ಶಿಷ್ಯರು ಅದೇ ಬೀದಿಯಲ್ಲಿ ಸ್ವಲ್ಪ ದೂರ ಹೋಗಿ ಒಂದೆಡೆ ನಿಂತರು. ನಾಗಶರ್ಮನು ಕೂಡಲೇ ಸ್ವಾಮೀಜಿಯವರ ಪಾದಗಳ ಮೇಲೆ ಹಣೆಯಿಟ್ಟು ನಮಸ್ಕರಿಸಿ ಅವರ ಕಾಲುಗಳನ್ನು ತಬ್ಬಿಕೊಂಡು ಪುಟ್ಟ ಹುಡುಗನಂತೆ ಗಟ್ಟಿಯಾಗಿ ಅಳತೊಡಗಿದನು. ಸ್ವಾಮೀಜಿ ಅವನ ಮೈದಡವಿ ಸಮಾಧಾನ ಮಾಡುತ್ತಾ, ಹಾಗೆಲ್ಲ ಅಳಬೇಡ, ನನ್ನ ಮುಂದಿನ ಸ್ಥಿತಿ ಭಗವಂತನ ಸಂಕಲ್ಪದಂತೆ ಇರುತ್ತದೆ. ನೀನಂತೂ ಮಾರ್ಗಶಿರದಿಂದ ವೈಶಾಖ ಮಾಸದವರೆಗೆ ನನ್ನ ಸೇವೆಯನ್ನು ಚೆನ್ನಾಗಿ ಮಾಡಿದ್ದೀಯ. ನಾನು ಚಿರಋಣಿ. ಈ ಕವರ್ ಇಟ್ಟುಕೋ, ಒಂದು ತಿಂಗಳ ನಂತರ ತೆಗೆದು ನೋಡು. ಇಲ್ಲಿ ಶಾಸ್ತ್ರಿಗಳ ಮನೆಯಲ್ಲಿ ಒಂದು ತಿಂಗಳು ಕಾಲ ಇರಬಹುದು. ಬೇಸರವೆನಿಸಿದರೆ ಹೊರಟು ಬಿಡು. ಶಾಸ್ತ್ರಿಗಳು ನಿನಗೆ ರೈಲ್ವೆ ಟಿಕೆಟ್ ಕೊಡಿಸುತ್ತಾರೆ. ನಾನು ವಾಪಸ್ಸು ಬಂದೇ ಬರುತ್ತೇನೆ ಎಂದು ಖಂಡಿತ ಹೇಳುವುದಿಲ್ಲ ಎಂದು ಖಡಕ್ಕಾಗಿ ನುಡಿದರು. ನಾಗಶರ್ಮನು, ಗುರುವೇ, ಈ ವಿಚಾರದಲ್ಲಿ ನನಗೆ ಅನುಮಾನವಿತ್ತು. ಇಷ್ಟೇನಾ ನನ್ನ ನಿಮ್ಮ ಸಂಬಂಧ ಎಂದ. ಸ್ವಾಮೀಜಿ, ಅಯ್ಯೋ ದಡ್ಡ, ಗುರು ಶಿಷ್ಯರ ಸಂಬಂಧ ಒಂದು ಜನ್ಮಕ್ಕೆ ಮುಗಿಯುವುದಿಲ್ಲ ಕಣೋ. ನಿನಗೆ ಮುಂದೆ ಎಷ್ಟೋ ಜನ್ಮಗಳಾದರೂ ಇರಲಿ, ಆಗಲೆಲ್ಲ ನಾನೇ ನಿನ್ನ ಗುರು. ನಿನಗೆ ಮುಕ್ತಿ ಸಿಕ್ಕ ಮೇಲೆ ನನಗೂ ಮುಕ್ತಿ ಎಂದರು. ನಾಗಣ್ಣ, ಆಯಿತಲ್ಲ, ಈಗ ಎಲ್ಲವೂ ಸ್ಪಷ್ಟವಾಯಿತಲ್ಲ. 4 ದಿನ ಶಾಸ್ತ್ರಿಗಳ ಮನೆಯಲ್ಲಿ ವಿಶ್ರಾಂತಿ ಪಡೆದು ನಾನು ಊರಿಗೆ ವಾಪಸ್ಸು ಹೊರಡುತ್ತೇನೆ.
ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಎಂದು ಅವರ ಪಾದಗಳಿಗೆ ಮತ್ತೊಮ್ಮೆ ನಮಸ್ಕರಿಸಿದ. ಗುರು ಶಿಷ್ಯರು ಮೌನವಾಗಿ ಶಾಸ್ತ್ರಿಗಳ ಮನೆಗೆ ವಾಪಸಾದರು. ಶಾಸ್ತ್ರಿಗಳ ಪತ್ನಿ ಗುರು ಶಿಷ್ಯರಿಗೆ ಚಹಾ ಕೊಟ್ಟರು. ನಂತರ ಸ್ವಾಮೀಜಿ ಇತರ 5 ಮಂದಿಗಳೊಂದಿಗೆ ಹೊರಬಂದರು. ರಸ್ತೆ ಬದಿಯಲ್ಲಿ ನಿಂತಿದ್ದ ಗಣೇಶ, ನಂದೀಶ ಪ್ರಶ್ನಾರ್ಥಕವಾಗಿ ಸ್ವಾಮೀಜಿಯವರತ್ತ ದಿಟ್ಟಿಸಿ ನೋಡಿದರು. ಸ್ವಾಮೀಜಿ ಓಡಿ ಹೋಗಿ ಆ ಎರಡೂ ಎತ್ತುಗಳ ಕೊರಳನ್ನು ಎರಡೂ ಕೈಗಳಿಂದ ಬಾಚಿ ತಬ್ಬಿಕೊಂಡರು. ನೀವು ಎತ್ತುಗಳಲ್ಲ, ನನ್ನ ಸಹೋದರರು ಕಂಡ್ರಪ್ಪ. ನಮ್ಮಿಬ್ಬರನ್ನು ಸುಖವಾಗಿ ಇಲ್ಲಿಗೆ ತಂದು ತಲುಪಿಸಿದಿರಿ. ನಿಮ್ಮ ಋಣ ತೀರಿಸಲು ನನಗೆ ಮುಂದಿನ ಜನ್ಮದಲ್ಲಿ ಅವಕಾಶವಾಗುತ್ತದೆ ಎಂದರು. ನಾಗಶರ್ಮನು ಸಪ್ಪೆ ಮುಖ ಮಾಡಿಕೊಂಡು ನಿಂತಿದ್ದ. ಅವನನ್ನೂ ತಬ್ಬಿಕೊಂಡು, ನೀನು ಶೋಕ ಪಡಬಾರದು, ಇದು ನನ್ನ ನಿಜಾನಂದ ಗಮನ ಎಂದು ತಿಳಿದುಕೋ. ನಾನು ಹೇಳಿದಂತೆ ಮಾಡು, ಚೆನ್ನಾಗಿ ಆಧ್ಯಾತ್ಮಿಕ ಸಾಧನೆ ಮಾಡು ಎಂದು ಆತನ ಶಿರದ ಮೇಲೆ ತಮ್ಮ ವರದ ಹಸ್ತವನ್ನಿಟ್ಟರು. ಶರ್ಮನಿಗೆ ಶರೀರದಲ್ಲಿ ಮಿಂಚು ಹರಿದ ಅನುಭವವಾಯಿತು. ಆ ವೇಳೆಗೆ ಸಹಯಾತ್ರಿಕರು ವಾಹನ ಏರಿದರು. ಸ್ವಾಮೀಜಿಯವರು ತಮ್ಮ ಜೋಳಿಗೆಯೊಂದಿಗೆ ವಾಹನ ಏರಿದರು. ನಾಗಣ್ಣನು ವಾಹನದ ಸನಿಹಕ್ಕೆ ಓಡಿದನು. ಸ್ವಾಮೀಜಿ ಮುಗುಳ್ನಗುತ್ತಾ ಕೈಬೀಸುತ್ತಿದ್ದರು. ವಾಹನ ಚಲಿಸಿ ಮುಂದೆ ಸಾಗಿ ನಿಧಾನವಾಗಿ ಕಣ್ಮರೆಯಾಯಿತು. ನಾಗಶರ್ಮನು ಭಾರವಾದ ಹೆಜ್ಜೆ ಹಾಕುತ್ತಾ ಶಾಸ್ತ್ರಿಗಳ ಮನೆಯತ್ತ ಬಂದ. ಗಣೇಶ, ನಂದೀಶ ಸ್ತಬ್ಧ ಚಿತ್ರದಂತೆ ನಿಂತು ಬಿಟ್ಟಿದ್ದರು. ನಾಗಣ್ಣ ಅವರಿಬ್ಬರ ಮೈದಡವಿ ಒಳಬಂದ. ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದು ಒಳಗೆ ಹೋಗಿ ಕೈಕಾಲು ತೊಳೆದುಕೊಂಡು ಬಂದು ಭಸ್ಮಧಾರಣೆ ಮಾಡಿಕೊಂಡು ಸಂಧ್ಯಾವಂದನೆ ಮಾಡಿ ಜಪಕ್ಕೆ ಕುಳಿತ. 1 ಗಂಟೆ ಜಪವಾದ ಬಳಿಕ ಅರ್ಧ ಗಂಟೆ ಧ್ಯಾನ ಮಾಡಿದ. ನಂತರ ಶಾಸ್ತ್ರಿಗಳೊಂದಿಗೆ ಮಾತನಾಡುತ್ತಾ, ನನಗೆ ಆದಷ್ಟು ಬೇಗ ದೆಹಲಿಯಿಂದ ಬೆಂಗಳೂರಿಗೆ ರೈಲ್ವೆ ರಿಸರ್ವೇಷನ್ ಟಿಕೆಟ್ ಕೊಡಿಸಿ ಹೊರಟು ಬಿಡುತ್ತೇನೆ ಎಂದ. ಆಗಲಿ, 4-5 ದಿನ ತಾಳು, ಸಂಕೋಚವಿಲ್ಲದೆ ಊಟ ತಿಂಡಿ ಮಾಡಿಕೊಂಡು ಓಡಾಡಿಕೊಂಡಿರು, ವ್ಯವಸ್ಥೆ ಮಾಡಿಕೊಡುತ್ತೇನೆ ಎಂದರು ಶಾಸ್ತ್ರಿಗಳು. ರಾತ್ರಿ ಊಟವೂ ಆಯಿತು. ಕೊಠಡಿಯಲ್ಲಿ ಹಾಸಿದ್ದ ಹಾಸಿಗೆಯಲ್ಲಿ ನಾಗಣ್ಣ ಮಲಗಿದ್ದ. ನಿದ್ದೆ ಬರಲೇ ಇಲ್ಲ. ಅವ್ಯಕ್ತ ಸಂಕಟವು ಹೊಟ್ಟೆಯಿಂದ ಹೃದಯಕ್ಕೆ, ಹೃದಯದಿಂದ ಹೊಟ್ಟೆಗೆ ಸಂಚರಿಸತೊಡಗಿತು. ಮನವು ತಾಯಿಯನ್ನು ಅಗಲಿದ ಮಗುವಿನಂತೆ ರೋದಿಸುತ್ತಲೇ ಇತ್ತು. ರಾತ್ರಿ ಸರಿಯಿತು, ಬೆಳಗೂ ಆಯಿತು. ಅದೇ ರೀತಿ 6 ದಿನ ಕಳೆಯಿತು. 7ನೇ ದಿನ ಬೆಳಗ್ಗೆ ಶಾಸ್ತ್ರಿಗಳು 2 ಟಿಕೆಟ್ಗಳು ತಂದುಕೊಟ್ಟು, ನೋಡಪ್ಪ, ಇಂದು ಮಧ್ಯಾಹ್ನ ಊಟ ಮಾಡಿಕೊಂಡು ನೀನು ಹೊರಡಬಹುದು. ಈ ಟಿಕೆಟ್ ಹರಿದ್ವಾರದಿಂದ ದೆಹಲಿಗೆ, ಮತ್ತೊಂದು ಟಿಕೆಟ್ ದೆಹಲಿಯಿಂದ ಬೆಂಗಳೂರಿಗೆ ಎಂದು ಟಿಕೆಟ್ಗಳನ್ನು ನಾಗಶರ್ಮನ ಕೈಗೆ ಇತ್ತರು. ಆ ದಿನ ಮಧ್ಯಾಹ್ನ ನಾಗಣ್ಣ ತಾನು ತಂದಿದ್ದ ಬ್ಯಾಗ್ನೊಂದಿಗೆ ದೆಹಲಿಗೆ ಪಯಣಿಸಿ ನಂತರ ಬೆಂಗಳೂರಿಗೆ ಪ್ರಯಾಣ ಮಾಡಿದ. ಮರುದಿನ ಬೆಂಗಳೂರಿನಿಂದ ತನ್ನ ಜಿಲ್ಲಾ ಕೇಂದ್ರದ ಮನೆಗೆ ತಲುಪಿದ. ಸ್ವಾಮೀಜಿ ಹೇಳಿದಂತೆಯೇ ಮುಂದಿನ ಕೆಲಸ ಕಾರ್ಯಗಳನ್ನು ಮಾಡಿದ. 1 ತಿಂಗಳ ನಂತರ ಸ್ವಾಮೀಜಿಯವರು ಇದ್ದ ನಗರದ ಸಮೀಪದ ಗ್ರಾಮದ ಮನೆಗೆ ತೆರಳಿ ವಿಲ್ಲನ್ನು ತೆಗೆದುಕೊಂಡ. ಅದರಲ್ಲಿ ತನ್ನ ಹೆಸರು ನಮೂದಾಗಿತ್ತು. ತನ್ನ ಪರಿಚಯವಾಗುವ ಮುನ್ನವೇ ತನ್ನ ಹೆಸರು ಊರನ್ನು ಸ್ವಾಮೀಜಿ ವಿಲ್ನಲ್ಲಿ ಹೇಗೆ ಬರೆದರು ಎಂಬುದು ನಾಗಣ್ಣನಿಗೆ ಚಿದಂಬರ ರಹಸ್ಯವೆಂಬಂತೆ ತೋರಿತು. ಸ್ವಾಮೀಜಿಯವರು ಕೊಟ್ಟ ಲಕೋಟೆ ತೆರೆದು ನೋಡಿದಾಗ ಅದರಲ್ಲಿ ತನ್ನ ಹೆಸರಿಗೆ ಬರೆದ 1.5 ಲಕ್ಷ ರು ಮೊತ್ತದ ಚೆಕ್ ಇತ್ತು ಹಾಗೂ ಬಿಳಿ ಹಾಳೆಯಲ್ಲಿ ಬರೆದ ಅಧಿಕಾರ ಪತ್ರವೂ ಇತ್ತು. ಅದರಲ್ಲಿ ನಾಗಶರ್ಮನು ತನ್ನ ಮನೆಯನ್ನು ದತ್ತ ಮಂದಿರವನ್ನಾಗಿ ಪರಿವರ್ತಿಸಿ ನಿರ್ಮಿಸಬೇಕೆಂಬ ಆದೇಶವಿತ್ತು. ಮುಂದೆ ಎಲ್ಲವೂ ಸುಸೂತ್ರವಾಗಿ ನಡೆಯಿತು. ಸ್ವಾಮೀಜಿಯವರ ಮನೆಯಲ್ಲಿ ಶ್ರೀ ದತ್ತಾತ್ರೇಯ ಮೂರ್ತಿಯ ಪ್ರತಿಷ್ಠಾಪನೆಯೂ ಆಯಿತು. ನಾಗಶರ್ಮನು ದತ್ತ ಸೇವಕನಾಗಿ ದತ್ತ ಪಂಥದ ಹಿರಿಮೆಯನ್ನು ಬಂದ ಭಕ್ತರಿಗೆ ಮನಗಾಣಿಸುತ್ತಾ ಆಧ್ಯಾತ್ಮಿಕ ಸಾಧನೆಯನ್ನು ತೀವ್ರಗೊಳಿಸಿದನು ಎಂಬಲ್ಲಿಗೆ ಶ್ರೀ ಗುರುಗಾಥಾದ 53ನೇ ಹಾಗೂ ಕೊನೆಯ ಅಧ್ಯಾಯವು ಮುಕ್ತಾಯವಾಯಿತು. ಶ್ರೀ ಗುರುಗಾಥಾ ಗ್ರಂಥ ಪಾರಾಯಣ ಮಾಡಿದವರ ಮಾಡುವವರ ಸಮಸ್ತ ಅಭೀಷ್ಟಗಳು ಈಡೇರಲಿ, ಸಂಕಟಗಳು ದೂರ ಸರಿಯಲಿ ಎಂದು ಲೇಖಕರು ಶ್ರೀ ದತ್ತಗುರುವನ್ನು ಪ್ರಾರ್ಥಿಸುವರು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.